ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವವರೆಗೂ ಯಾರೂ ವಿರಮಿಸಬಾರದು, ಸ್ವಾತಂತ್ರ್ಯ ಪಡೆಯುವುದೇ ನಮ್ಮ ಗುರಿ ಎನ್ನುವಂತಹ ನಿರ್ಣಯವನ್ನು ಸಾರದಂಥವರು ಮಹಾತ್ಮ ಗಾಂಧೀಜಿಯವರು. 1924ರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ದಿಕ್ಕು, ಹೊಸ ಕಸುವನ್ನ ತುಂಬಿತು. ಗಾಂಧಿಯ ಭಾರತವೆಂದರೆ ಬಹುಸಂಸ್ಕೃತಿಯ ಬಹುತ್ವದ ಭಾರತ, ಭಾವೈಕ್ಯತೆಯ ಭಾರತ, ಸೌಹಾರ್ದತೆಯ ಸಮ್ಮಿಳಿತದ ಭಾರತ. ಆ ಕಾರಣಕ್ಕಾಗಿಯೇ ಗಾಂಧಿಯವರು ಹಿಡಿದಂತಹ ಸತ್ಯ ಅಹಿಂಸೆಯ ಮಾರ್ಗ ಜಗದ್ವಿಖ್ಯಾತಿಯನ್ನು ಪಡೆದುಕೊಂಡಿದೆ. ದೇದಿ ಹಮೆ ಆಜಾದ್ ಬಿನಾ ಖಡ್ಗ್ ಬಿನಾ ಡಾಲ್, ಸಾಬರಮತಿ ಕೆ ಸಂತ ತುನೆ ಕರ್ ದಿಯಾ ಕಮಾಲ್, ಆಂಧಿ ಮೇ ಭಿ ಜಲ್ತಿ ರಹಿ ಗಾಂಧಿ ತೇರಾ ಮಶಾಲ್, ಸಾಬರಮತಿ ಕೆ ಸಂತ ತುನೆ ಕರ್ ದಿಯಾ ಕಮಾಲ್. He followed the path of ahimsa and peace, inspiring us to unite. He is a father of the nation, Mahatma Gandhi. ಅವರ ಸಂದೇಶಗಳನ್ನು ಹೊಸ ತಲೆಮಾರಿಗೆ ಮತ್ತೆ ಮತ್ತೆ ಬಿತ್ತುವಂತಹ ಸತ್ಪ್ರಯತ್ನ ಇದಾಗಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿ ಅನಾವರಣ ಸಮಾರಂಭವನ್ನ ನಾಡಗೀತೆಯ ಮುಖೇನ ನಾವು ಶುಭಾರಂಭ ಮಾಡ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲರೂ ಎದ್ದು ನಿಂತು ನಾಡಗೀತೆಗೆ ಗೌರವವನ್ನು ಸಲ್ಲಿಸಬೇಕಾಗಿ ಮನವಿ. ನಾಡಗೀತೆಯ ಪ್ರಸ್ತುತಿ ಗಾನಕೋಗಿಲೆ ಸಾಧ್ವಿನಿ ಕೊಪ್ಪ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ.